ಭಾರತದ ಜನವಸತಿ ಪ್ರದೇಶದ ಮೇಲೆ ಪಾಕ್ ದಾಳಿ ಹಿನ್ನೆಲೆ ಕಲ್ಬುರ್ಗಿಯಲ್ಲಿ ಸಚಿವ ಜಮೀರ್ ಅಹಮದ್ ಹೇಳಿಕೆ ಆಪರೇಷನ್ ಸಿಂಧೂರ ಯಶಸ್ವಿಯಾಗಲಿ ಅಂತ ನಿನ್ನೆ ನಾವು ಪ್ರಾರ್ಥನೆ ಮಾಡಿದ್ದೇವೆ ಪಾಕಿಸ್ತಾನ ಬಳಿ ಏನೇನೂ ಇಲ್ಲ ಕೇಂದ್ರ ಸರ್ಕಾರ ಉತ್ತಮ ನಿರ್ಧಾರ ಕೈಗೊಂಡಿದೆ ಪ್ರಧಾನಮಂತ್ರಿ ಹೇಳಿದ್ರೆ ನಾನು ಸೂಸೈಡ್ ಬಾಂಬ್ ಹಾಕಿಕೊಂಡು ಪಾಕಿಸ್ತಾನ ಹೋಗಲು ಸಿದ್ಧ ನಮ್ಮ ದೇಶಕ್ಕಾಗಿ ನಾವು ಏನು ಮಾಡಲು ಸಹ ಸಿದ್ಧ ನಾವು ಮನಸ್ಸು ಮಾಡಿದ್ರೆ ಎರಡೇ ದಿನಕ್ಕೆ ಪಾಕಿಸ್ತಾನ ನಿರ್ನಾಮ ಮಾಡಬಹುದು ಷಡ್ ಸಂದೂರ್ ಸಿಂಧೂರ್ ಅಂತ ಏನು ಮಾಡಿದ್ದಾರೆ ಅದೇ ಯಶಸ್ವಿಯಾಗಲಿ ಅಂತ ನಾವೆಲ್ಲ ನಿನ್ನೆ ಪ್ರಾರ್ಥನೆ ಮಾಡಿದ್ದೀವಿ ಅವ್ರು ಪಾಕಿಸ್ತಾನಲ್ಲಿ ಏನೇನು ಇಲ್ಲ ಸುಮ್ಗೆ ಅವರು ಏನೇನಿಲ್ಲ ಅವ್ರನ್ನ ಏನಿದೆ ಹೇಳಿ ಏನೇನೂ ಇಲ್ಲ ಹಾಂ ನಾವು ಯಶಸ್ವಿ ಆಗ್ತಿ ನೂರು ನೂರು ನಾವು ಯಶಸ್ವಿ ಆಗ್ತಿ ಇನ್ನೂ ನಮ್ಮ ಸೈನಿಕರದ್ದು ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಭಗವಂತವ ಅಲ್ಲಂತವ ನಾನು ಪ್ರಾರ್ಥನೆ ಮಾಡ್ತೀವಿ ಇವತ್ತು ಕೇಂದ್ರ ಸರ್ಕಾರದಿಂದ ಒಳ್ಳೆ ನಿರ್ಧಾರ ತೊಗೊಂಡಿದ್ದಾರೆ ಅವ್ರ ಪಾಠ ಕಲಿಸ್ಬೇಕಂತ ತೀರ್ಮಾನ ತೊಗೊಂಡು ಆಪ್ರೇಷನ್ ಸಂದೂರ್ ಅಂತ ಮಾಡಿದಾರಲ್ಲ ಅದ ಯಶಸ್ವಿ ಆಗಲಿ ಅಂತ ಯಾವ ರೀತಿ ಅಟ್ಯಾಕ್ ಮಾಡ್ತಿದ್ರೆ ನಾನೇನು ನಾನು ಏನ್ ಹೇಳ್ತೀನಿ ಅಂದ್ರೆ ನನ್ನ ಅಗತ್ಯ ಇದ್ರೆ ಆಸ್ ಎ ಮಂತ್ರಿಯಾಗಿ ನಾನು ಹೇಳ್ತಾ ಇದ್ದೀನಿ ಈಗ ಪ್ರಧಾನಮಂತ್ರಿಗಳು ಮಂತ್ರಿಗಳು ನನ್ನ ಪರ್ಮಿಷನ್ ಕೊಟ್ಟರೆ ಸುಸೈಡ್ ಬ್ಯಾಮ್ ಹಾಕೊಂಡು ನಾನೇ ಪಾಕಿಸ್ತಾನ ಹೋಗ್ತೀನಿ ಅದಕ್ಕೆ ನಾನು ಆಗಿದ್ದೀನಿ ಏನಕ್ಕೆ ದೇಶ ಮೇಲೆ ಅಭಿಮಾನ ಪ್ರೀತಿ ದೇಶಕ್ಕಿಂತ ಹೆಚ್ಚೇನಿಲ್ಲ ನಾನು ದೇಶಕ್ಕೋಸ್ಕರ ನಾವು ಏನು ಮಾಡಿದ್ರು ಕಡಿಮೆ ದೇಶಕ್ಕೋಸ ನಾವು ಏನು ಮಾಡಿದ್ರು ಕಡಿಮೆ ಈಗ ಹೇಳ್ತಾ ಇಲ್ಲ ಸರ್ ಅವರು ಅವರು ಒಂಥರ ಖಾಲಿ ಡಬ್ಬ ಇದ್ದಂಗೆ ಖಾಲಿ ಡಬ್ಬ ಇದ್ದಂಗೆ ನಾವು ಮನ್ಸು ಮಾಡಿದ್ರೆ ನಾವು ಮನಸ್ಸು ಮಾಡಿದ್ರೆ ಎರಡೇ ದಿನ ಅಲ್ಲಿ ಪಾಕಿಸ್ತಾನ ನಿರ್ನಾಮ ಮಾಡ್ಬೋದು ಎರಡೇ ದಿನ ಜಾಸ್ತಿ ಒತ್ತು ಬೇಕಾಗಿಲ್ಲ ಅವ್ರು ಏನೇನಿಲ್ಲ ಸರ್ ಅಂತ ಖಾಲಿ ಖಾಲಿ ಡಬ್ಬ ಇದ್ದಂಗೆ ಅದು ಪಾಕಿಸ್ತಾನ ಬರೀ ಹೂವು ಅನ್ನೋದಷ್ಟೇ ಒಳಗಡೆ ಡುಸ್ ಹಾಕಿ ಅದು ಪಾಕಿಸ್ತಾನ ಒಂದು ಟುಸ್ ಹಾಕಿ ನಾವು ಮನ್ಸು ಮಾಡಿದ್ರೆ ಎರಡೇ ದಿನಕ್ಕೆ ಪಾಕಿಸ್ತಾನವನ್ನು ನಿರ್ನಾಮ ಮಾಡಬಾರ್ದು